ತಾನು ಬಾಕ್ಸ್ ಆಫೀಸ್ ಸುಲ್ತಾನ್ ಅನ್ನೋದನ್ನ darshan ಮತ್ತೆ ಪ್ರೂವ್ ಮಾಡಿದ್ದಾರೆ. ಇತ್ತೀಚೆಗೆ ಕನ್ನಡ ಚಿತ್ರರಂಗವೇ ಪ್ಯಾನ್ ಇಂಡಿಯಾ ಸಿನಿಮಾಗಳತ್ತ ಹೊರಳಿತ್ತು. ಪ್ಯಾನ್ ಇಂಡಿಯಾ ಮೂಲಕ ಕನ್ನಡ ಚಿತ್ರರಂಗ ಗುರುತಿಸಿಕೊಂಡಿತ್ತು, ದೊಡ್ಡ ದೊಡ್ಡ ಸಿನಿಮಾಗಳನ್ನು ಕೂಡ ಕೊಟ್ಟಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂತಹ ದೊಡ್ಡ ಯಶಸ್ಸು ಎಲ್ಲಿಯೂ ಕೂಡ ಸಿಕ್ಕಿರಲಿಲ್ಲ. ಆದರೆ ಡಿಸೆಂಬರ್ ಕೊನೆಯಲ್ಲಿ, ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ Katera ಸಿನಿಮಾ ರಿಲೀಸ್ ಆಯಿತು. ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ದಿದ್ರೂ ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಸದ್ದು ಮಾಡ್ತಾ ಇದೆ. ಈಗ ಇನ್ನೂರು ಕೋಟಿ ಕಲೆಕ್ಷನ್ ಮಾಡಿದೆ ಚಾಲೆಂಜಿಂಗ್ ಸ್ಟಾರ್ darshan ಅಭಿನಯದ Katera ಸಿನಿಮಾ. ಬಾಕ್ಸ್ ಆಫೀಸ್ ಸುಲ್ತಾನ್ ಮತ್ತೊಮ್ಮೆ ಅಬ್ಬರಿಸಿದ್ದಾರೆ. darshan ಅವರ ಸಿನಿಮಾಗಳು ನೂರು ಕೋಟಿ ಕಲೆಕ್ಷನ್ ಮಾಡೋದೇ ಇತ್ತೀಚೆಗೆ ಸ್ವಲ್ಪ ಕಷ್ಟವಾಗಿತ್ತು. ಕುರುಕ್ಷೇತ್ರದಂತಹ ಸಿನಿಮಾ ಕೂಡ ನೂರು ಕೋಟಿ ಕಲೆಕ್ಷನ್ ಅನ್ನ ಕಷ್ಟಪಟ್ಟು ಮಾಡಿತ್ತು. ಸದ್ಯ ಈಗ Katera ನೂರು ಕೋಟಿಯನ್ನ ಸುಲಭವಾಗಿ ಒಂದೇ ವಾರದಲ್ಲಿ ದಾಟಿದೆ. ನಾಲ್ಕನೇ ವಾರಕ್ಕೆ ಇನ್ನೂರು ಕೋಟಿ ಕ್ಲಬ್ ಸೇರಿದೆ. ಕನ್ನಡದಲ್ಲಿ ಮಾತ್ರವಲ್ಲ, ಈ ಸಿನಿಮಾ ಈಗ ಕನ್ನಡದ ಜೊತೆಗೆ ಬೇರೆ ಭಾಷೆಗಳಲ್ಲೂ ಬಿಡುಗಡೆಯಾಗುತ್ತಾ ಡಬ್ಬಾಗಿ ಅನ್ನುವಂತಹ ಕುತೂಹಲ ಪ್ರಶ್ನೆಗಳನ್ನ ಮೂಡಿಸ್ತಾ ಇದೆ. ಕೆ ಜಿ ಎಫ್ ಸೀರೀಸ್ ಹಾಗೆ ಕಾಂತಾರದಂತಹ ಸಿನಿಮಾಗಳು ಸಾಕಷ್ಟು ಸದ್ದು ಮಾಡಿದ್ವು. ನೂರು ಇನ್ನೂರು ಕೋಟಿ ಕಲೆಕ್ಷನ್, ಐನೂರು ಕೋಟಿ, ಸಾವಿರ ಕೋಟಿ ಕಲೆಕ್ಷನ್ನ ಲೆಕ್ಕಾಚಾರ ಮೂಡಿಸಿದ್ವು. ಆದರೆ ಕಾಟೇರದಂತಹ ಒಂದು ರೀಜನಲ್ ಸಿನಿಮಾ ಇಷ್ಟರ ಮಟ್ಟಿಗೆ ಸೌಂಡ್ ಮಾಡುತ್ತೆ ಅಂದ್ರೆ ಇದು ಬಹಳಷ್ಟು ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಮತ್ತಷ್ಟು ಧೈರ್ಯವನ್ನ ತಂದುಕೊಟ್ಟಿದೆ. ಕನ್ನಡದ ಮಾರ್ಕೆಟ್ ಚಿಕ್ಕದು, ಇಲ್ಲಿ ಸಿನಿಮಾ ಓಡೋದಿಲ್ಲ ಅನ್ನೋರಿಗೆ Katera ಉತ್ತರ ಕೊಟ್ಟಿದೆ. ಬಾಕ್ಸ್ ಆಫೀಸ್ನಲ್ಲಿ ಹೊಸ ಮೈಲಿಗಲ್ಲು ಸೃಷ್ಟಿಯಾಗಿದೆ. ಅಪ್ಪಟ ಕನ್ನಡದ ಸಿನಿಮಾ Katera ಬಿಡುಗಡೆಯಾಗಿ ಮೂರು ವಾರಗಳಲ್ಲಿ ಒಂದು ಕೋಟಿಗೂ ಅಧಿಕ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿವೆ. ಕನ್ನಡ ಭಾಷೆಯಲ್ಲಿ ಮಾತ್ರ ಬಿಡುಗಡೆಯಾದ ಕನ್ನಡ ಚಿತ್ರವೊಂದು ಒಂದು ಕೋಟಿಗೂ ಅಧಿಕ ಟಿಕೆಟ್ಗಳು ಮಾರಾಟಗೊಂಡಿದ್ದು ಇದೇ ಮೊದಲು, ಅದು Katera ಚಿತ್ರದ ಮೂಲಕ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. Katera ನಾಲ್ಕನೇ ವಾರದಲ್ಲೂ ಅಬ್ಬರಿಸ್ತಾ ಮುನ್ನುಗ್ತಾ ಇದೆ. ನಾಲ್ಕನೇ ವಾರ ಸುಮಾರು ಇಪ್ಪತ್ತು ಲಕ್ಷದ ಅರವತ್ಮೂರು ಸಾವಿರದ ಒಂಬೈನೂರ ಎಂಬತ್ಮೂರು ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿವೆ. ಈ ಟಿಕೆಟ್ಗಳಿಂದ ಸುಮಾರು ನಲವತ್ತೊಂಬತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ಎಕ್ಸ್ಪರ್ಟ್ಗಳು ಹೇಳ್ತಿದ್ದಾರೆ. ಇನ್ನು ಐದನೇ ವಾರದಲ್ಲಿ ಬ್ಯಾಕ್ ಟು ಬ್ಯಾಕ್ ರಜೆಗಳಿವೆ. ಇದು ಕೂಡ ಕಾಟೇರನಿಗೆ ಅನುಕೂಲ ಆಗಬಹುದು. ಸದ್ಯ ಮುಂದಿನ ದಿನಗಳಲ್ಲಿ Katera ಇನ್ನೂರೈವತ್ತು ಕೋಟಿ ಕ್ಲಬ್ ಅನ್ನ ಸೇರೋದ್ರಲ್ಲಿ ಅನುಮಾನ ಇಲ್ಲ. ಹಾಗಾಗಿ ಕಳೆದ ವರ್ಷಾಂತ್ಯದಲ್ಲಿ ಒಂದು ಅದ್ಭುತವಾದಂತಹ ಸಕ್ಸಸ್ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿದೆ Katera ಮೂಲಕ. ಅದು ಈ ವರ್ಷದಲ್ಲಿ ಕೂಡ ಆ ಜೋಶನ್ನ ಕಂಟಿನ್ಯೂ ಮಾಡ್ತಾ ಇದೆ.